ನಮಸ್ಕಾರ, ಶುಭೋದಯ ಬಾದಾಮಿ ಬನಶಂಕರಿ ದೇವಸ್ಥಾನದಿಂದ. ಹೌದು, ನಾನಿವತ್ತು ದರ್ಶನಕ್ಕೆ ಬಂದಿದ್ದೀನಿ. ನಿನ್ನೆನೇ ಬಂದಿದ್ವಿ ಆಲ್ರೆಡಿ. ನಿನ್ನೆ ಕಳೆದ ಎಪಿಸೋಡಲ್ಲಿ ನಿಮಗೆ ಗೊತ್ತಾಗುತ್ತೆ, ನಾವು ನಿನ್ನೆ ಸಂಜೆನೇ ಇಲ್ಲಿಗೆ ಬಂದ್ವಿ. ಇವತ್ತು ಅಂದರೆ ಬೆಳಗ್ಗೆ ಎದ್ದು ಆರು ಗಂಟೆಗೇ ಇಲ್ಲಿ ಪೂಜೆ ಎಲ್ಲ ಶುರುವಾಗ್ಬಿಟ್ಟಿರುತ್ತೆ, ಅಭಿಷೇಕ ಎಲ್ಲ ನಡೆಯುತ್ತೆ. ಸೊ ನಾನು ಈಗ ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ. ನಾನು ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗಡೆ ಇತ್ತು, ಈಗ ಈಚೆ ಬಂದಿದ್ದೀನಿ ಶೂಟ್ ಮಾಡೋಣ ಅಂತ. ಸೊ ಇಲ್ಲಿ ಹೊರ್ಗ ಹೊರಗಡೆ ಎಲ್ಲ ಒಂದು ವ್ಯೂ ಏನಿದೆ ಅದನ್ನೆಲ್ಲ ನಿಮಗೆ ತೋರಿಸಿ, ಕಲ್ಯಾಣಿ ಎಲ್ಲ ತೋರಿಸಿ, ಆಮೇಲೆ ದೇವಸ್ಥಾನದ ಒಳಗಡೆ ಶೂಟ್ ಮಾಡ್ತೀನಿ. ಒಂದು ಹಂತದವರೆಗೂ ಮಾತ್ರ ಒಳಗಡೆ ಶೂಟ್ ಮಾಡ್ಬೋದು, ಅದ್ರ ಅದರ ಆಚೆ ಅಂದರೆ ಗರ್ಭಗುಡಿಯಲ್ಲೆಲ್ಲ ಶೂಟ್ ಮಾಡೋಕ್ಕೆ ಬಿಡಲ್ಲ. ಸೊ ನಾನಿವಾಗ ಕಲ್ಯಾಣಿಯ ಮುಂಭಾಗ ಮೇಯ್ನ್ ಎಂಟ್ರೆನ್ಸ್ ಏನಿದೆ ಅಲ್ಲಿದ್ದೀನಿ. ಮೇಯ್ನ್ ಎಂಟ್ರೆನ್ಸು ದೇವಸ್ಥಾನದ ಬಾಗಿಲು ಎರಡು ಎದುರು ಭದ್ರ ಇದೆ. ಓ, ಬೆಕ್ಕು ಕೂತಿದೆ. ಎನಿವೇಸ್, ಈಗ ಕಲ್ಯಾಣಿ ನೋಡಿ. ಕಳೆದ ತಿಂಗಳು ದೇವಸ್ಥಾನದಲ್ಲಿ ಬನಶಂಕರಿ ಅಮ್ಮನವರಿಗೆ ಜಲದಿಗ್ಬಂಧನ ಅಂತ ನ್ಯೂಸ್ ಆಗಿತ್ತು, ಅಂದರೆ ಅಷ್ಟು ಮಳೆ ಬಂದಿತ್ತು. ಆದರೆ ಇಲ್ಲಿ ಕಲ್ಯಾಣಿನಲ್ಲಿ ಮಧ್ಯಕ್ಕೆ ಒಂದು ಸ್ವಲ್ಪ ಗುಂಡಿಲಿ ನೀರು ನಿಂತಿರೋದು ಬಿಟ್ಟರೆ ಒಂದು ಹನಿ ನೀರು ಕಲ್ಯಾಣಿನಲ್ಲಿ ಇಲ್ಲ. ಇಂಡೋ ಇಸ್ಲಾಮಿಕ್ ಸ್ಟೈಲಲ್ಲಿ ಒಂದು ಆರ್ಕಿಟೆಕ್ಟ್ ಇರುವಂತಹ ಮಂಟಪಗಳು ಮತ್ತು ಗೋಪುರಗಳು ಎಲ್ಲ ಇದ್ದಾವೆ. ಇದು ದೇವಸ್ಥಾನದ ಎಂಟ್ರೆನ್ಸಿಂದ, ಅಂದರೆ ದೇವಸ್ಥಾನದ ಒಂದು ಮುಖ್ಯ ದ್ವಾರ ಅಂತ ಏನು ಹೇಳ್ತೀವಲ್ಲ, ಅದರ ಎಡಭಾಗಕ್ಕೆ ಇದೆ. ಎದುರುಗಡೆ ನಿಂತರೆ ನಮಗೆ ಎಡಭಾಗಕ್ಕೆ ಅದು ಸಿಗುತ್ತೆ, ಬಲಭಾಗಕ್ಕೆ ಕಲ್ಯಾಣಿ ಒಂದು ವ್ಯೂ ಸಿಕ್ಕತ್ತೆ ನಮಗೆ. ನೋಡಿ, ಇದೆಲ್ಲ ಇಂಡೋ ಇಸ್ಲಾಮಿಕ್ ಸ್ಟೈಲಲ್ಲಿರುವಂಥದ್ದು. ಇದನ್ನು ಹಂಗೆ ಹೇಳ್ತಾರೆ, ನನಗೆ ಗೊತ್ತಿರೋಂಗೆ ಆ ಥರನೇ ಹೇಳ್ತಾರೆ, ಬಟ್ ಗೊತ್ತಿಲ್ಲ ಹೆಂಗೆ ಅಂತ. ನೋಡಿ, ಇದು ನಾವು ಏನು ದೇವಸ್ಥಾನಕ್ಕೆ ಎಂಟ್ರಾಗೋಕ್ಕೂ ಮುಂಚೆ ಒಂದು ಮಹಾದ್ವಾರ ಬರುತ್ತಲ್ವ ಬಾದಾಮಿ ಬನಶಂಕರಿದು, ಆ ದ್ವಾರದ ಎಡಭಾಗಕ್ಕೆ ಈ ಒಂದು ದೇವಸ್ಥಾನದ ರೂಮ್ಗಳಿದ್ದಾವೆ. ಅಂದರೆ ಭಕ್ತಾದಿಗಳು ದುಡ್ಡು ಕೊಟ್ಟು ಉಳ್ಕೋಬಹುದಾದಷ್ಟು ಶಕ್ತಿ ಇರುವಂತಹ ಭಕ್ತಾದಿಗಳಿಗೆ ಅಲ್ಲಿ ರೂಮ್ಗಳು. ಇದು ಹಳೇದು, ಹೊಸದು ಹಿಂದೆ ಮತ್ತೆ ಹೊಸದು ಕಟ್ಟಿದ್ದಾರೆ. ಸಾಧ್ಯವಾದರೆ ಅದನ್ನು ಶೂಟ್ ಮಾಡ್ತೀನಿ. ಈಗಿಲ್ಲಿ ಒಂದಷ್ಟು ಜನ ಹರಕೆ ತೀರಿಸೋದಕ್ಕೆ ಅಂತ ಇಲ್ಲೇ ಅಡುಗೆ ಮಾಡಿ ಬಡಿಸಿ ಊಟ ಮಾಡ್ತಾರಂತೆ. ಅವ್ರನ್ನ ಮಾತಾಡ್ಸೋಣ. ಎಷ್ಟು ಮುದ್ದಾಗಿದೆ ಅಲ್ಲ ಮಗು, ಅದ್ರ ಪಾಡಿಗೆ ಅದು ಬಿಸ್ಕೆಟ್ ತಿಂತಾ ಇದೆ. ಎನಿವೇಸ್, ಇವರೆಲ್ಲರೂ ಹರಕೆ ತೀರ್ಸೋಕ್ಕೆ ಅಂತ ಬಂದಿರೋರು, ಅಂದರೆ ಹರ್ಸ್ಕೊಂಡಿರ್ತಾರಲ್ಲ ಇಷ್ಟು ಜನಕ್ಕೆ ಊಟಕ್ಕೆ ಹಾಕ್ತೀವಿ ಅಂತ ಆ ಥರ ಬಂದಿರೋರು ಅಂತ. ಬನ್ನಿ ಮಾತಾಡ್ಸೋಣ ಸ್ವಲ್ಪ ಅವರೂ ಕೂಡ ಇವಾಗ ಅವ್ರ ಬಾಯಿಂದನೇ ಕೇಳೋಣ ಅದನ್ನ. ಸೊ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಚಡಚಣ ಎಲ್ಲಿರೋದು ಹೇಳಿ ಅದು? ಚಡಚಣ ಎಲ್ಲಿರೋದು? ಬಿಜಾಪುರ ಡಿಸ್ಟಿಕ್ ಚಡಚಣ.
ಇಂಡಿ ಬಿಜಾಪುರ ಇಂಡಿ
ಹಾಂ, ಹಾಂ,
ತಾಲೂಕಾ ಇಂಡಿ ಬಿಜಾಪುರ ಜಿಲ್ಲಾ.
ಇಲ್ಲೇ ಎಲ್ಲ ಅಡುಗೆ ಮಾಡ್ಬಿಟ್ಟು ಊಟ ಮಾಡ್ತೀರಾ ನೀವು? ಅಲ್ಲಿ ಪ್ರಸಾದ ಇರುತ್ತಲ್ಲ ಮತ್ತೆ?
ಪ್ರಸಾದ ಅಲ್ರಿ, ಹಿಂಗ ಇರಲ್ರಿ ಅಲ್ಲಿ ಯಾವಾಗ ಹಿಂಗೆ ಹುಣ್ಣಿಮೆಗೆ ಇದು ನಾವು ಬೇಡ್ಕೊಂಡು ನಾವು ಅಡಿಗೆ ಮಾಡಿ ಮುತ್ತೈದೆರ್ ಹಾಕುದ್ರಿ ನಾವು.
ಹಾಂ, ನೀವು
ಜವಳ ಕಾಡುದ್ರಿ. ಹಾ, ನಾವು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಜವಳ ತೆಗದ್ರಿ ಮುತ್ತೈತನ ಮುಚ್ಕೊಂಡು ಹೋಗುದ್ರಿ ನಾವು.
ನೀವು ಊಟಕ್ಕೆ ಹಾಕ್ತೀರಾ ಬೇರೆ ಅವ್ರಿಗೆ?
ಹಾ, ನಾವು ಹಾಕ್ತೇವ್ರಿ ಊಟಕ್ಕೆ.
ಸೊ ಇವರು ಹರಸ್ಕೊಂಡವರು ಎಷ್ಟು ಜನಕ್ಕೆ ಊಟಕ್ಕೆ ಹಾಕ್ತೀವಿ ಅಂತ, ಅಥವಾ ಕೂದಲು ತೆಗೆಸ್ತಾರಲ್ವ ಮಕ್ಕಳಿಗೆ, ಅಂಥವ್ರು ಊಟಕ್ಕೆ ಹಾಕೋಕ್ಕೆ ರೆಡಿ ಮಾಡ್ಕೊಂಡಿರೋದು. ಈಗ ನಾ ಹೇಳ್ದಲ್ಲ, ಅಲ್ಲಿ ರೂಮ್ಗಳನ್ನ ತೋರಿಸಿ ದುಡ್ಡು ಕೊಟ್ಟು ಉಳ್ಕೋಬಹುದಾದಷ್ಟು ಶಕ್ತಿ ಇರುವಂತಹ ಭಕ್ತರು ಅಲ್ಲಿ ಉಳ್ಕೋತಾರೆ. ದುಡ್ಡು ಕೊಟ್ಟು ಇರೋಕ್ಕೆ ಶಕ್ತಿ ಇಲ್ಲದೆ ಇರುವಂತಹ ಭಕ್ತರಿಗೆ ಧರ್ಮಛತ್ರ ಥರ ಇದೊಂದು ದೊಡ್ಡ ಹಾಲಿದೆ. ಈ ದೊಡ್ಡ ಹಾಲಲ್ಲಿ ಅಡುಗೆನೂ ಮಾಡ್ಕೋಬೋದು, ಸೈಡಲ್ಲಿ ಮಧ್ಯಕ್ಕೆ ಮಲ್ಕೊಳ್ಳೂಬೋದು. ನೀರಿನ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗೆಲ್ಲ ವ್ಯವಸ್ಥೆ ಇದೆ. ಪಾಪ ಸುಮಾರು ಜನಕ್ಕೆ ಶಕ್ತಿ ಇರೋಲ್ಲ ಅಲ್ವಾ ದುಡ್ಡು ಕೊಟ್ಟು ಉಳ್ಕೊಳ್ಳೋ ಅಂಥವ್ರಿಗೆ ಇಲ್ಲಿ ಮಾಡಿರುವಂಥ ವ್ಯವಸ್ಥೆ ಇದು. ಇಲ್ಲೊಂದು ಡೋರ್ ಕಾಣಿಸ್ತಾ ಇದೆಯಲ್ಲ, ಈ ಒಂದು ದ್ವಾರದಿಂದ ದಾಟಿ ಆಚೆಗೆ ಹೋದರೆ ಡೈರೆಕ್ಟಾಗಿ ದೇವ್ರದ್ದು ಸರ್ತಿ ಸಾಲು ಕಾಣಿಸುತ್ತೆ ನಿಮಗೆ. ಅಂದರೆ ದೇವಾಲಯದ ಆವರಣಕ್ಕೆ ಹೋಗ್ತೀವಿ ನಾವು, ಡೈರೆಕ್ಟ್ ಎಂಟ್ರಿ ಇದು. ಸೊ ಈಗ ನಾವು ಎಂಟ್ರಿ ಆದರೆ, ಅಂದರೆ ಮೇಯ್ನ್ ಎಂಟ್ರೆನ್ಸ್ ಬೇರೆ, ಇದು ಪಕ್ಕದಲ್ಲಿರೋ ಎಂಟ್ರೆನ್ಸ್, ಅಂದರೆ ದೇವಾಲಯದ ಎಡಭಾಗದಿಂದ ಆ ಛತ್ರದಿಂದ ಒಳಗೆ ಬರಬಹುದು. ಸದ್ಯಕ್ಕೆ ಬನಶಂಕರಿ ಅಮ್ಮನವ್ರಿಗೆ ನೈವೇದ್ಯ ಆಗುವಂತಹ ಸಮಯದಲ್ಲಿ ಯಾರಿಗೂ ದರ್ಶನ ಇರಲ್ಲ. ಹಾಗಾಗಿ ನಿಮ್ಮನ್ನು ವಾಪಸ್ಸು ಕಲ್ಯಾಣಿ ಹತ್ರ ಕರ್ಕೊಂಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿದೆ ರೀ ಅರಳಿ ಮರ, ಇದೊಂದು ಪುಟಾಣಿ ದೇವಸ್ಥಾನ. ಈ ಆರ್ಕಿಟೆಕ್ಟು, ಇಲ್ಲಿಂದೊಂದು ವಾತಾವರಣ, ಇಲ್ಲಿಂದೊಂದು ಪಾಸಿಟಿವ್ ಎನರ್ಜಿ ನಿಜವಾಗ್ಲೂ ಅದ್ಭುತ. ಅದನ್ನು ಅನುಭವಿಸ್ಬೇಕೇ ಹೊರತು ಅದನ್ನ ಹೇಳಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕಲ್ಯಾಣಿ ವಿಶೇಷತೆ ಏನು ಅಂದರೆ ನೋಡಿ, ಎಲ್ಲ ಕಡೆನೂ ಈ ಥರ ಮಾಡಿದ್ದಾರೆ. ಸುತ್ತಲೂ ನಾವು ಓಡಾಡ್ಬೋದು. ಇಲ್ಲಿ ನೋಡಿ, ಇದು ಒಂದು ದಿಕ್ಕು ಕಾಣಿಸ್ತಿದ್ಯಾ? ಇದು ಒಂದು ದಿಕ್ಕು. Wow, super. ಇದು ಪೂರ್ತಿ ನಾವು ಹಿಂಗೆ ಸುತ್ತ ಹಾಕ್ಬೋದು, ಪ್ರದಕ್ಷಿಣೆ ಹಾಕ್ಬೋದು ಕಲ್ಯಾಣಿಗೆ. ಸೊ ಈ ಕಲ್ಯಾಣಿ ಹೆಸರೇನಂತ ನಂಗೆ ಗೊತ್ತಿಲ್ಲ, ಕೇಳ್ತೀನಿ. ಇದು ಅದ್ಭುತವಾದ ಆರ್ಕಿಟೆಕ್ಟ್, ಅಂದರೆ ಎಷ್ಟು ಶತಮಾನಗಳ ಹಳೇದೋ ಗೊತ್ತಿಲ್ಲ ನನಗೆ. ಸಾಧ್ಯವಾದರೆ ನಿಮ್ಗೆ ಅದನ್ನು ತಿಳಿಸ್ಕೊಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಬ್ಬಾ. ಸೊ ಈ ಬ್ಯಾಕ್ ಡ್ರಾಪಲ್ಲಿ ಬ್ಯಾಕ್ ಸೈಡಲ್ಲಿ ದೇವರದು ಕಲ್ಯಾಣಿ ಎಂಟ್ರೆನ್ಸು, ಮತ್ತು ಅದರ ಎದುರುಗಡೆ ದೇವಸ್ಥಾನದ ಕಳಸ ಕಾಣಿಸ್ತಾ ಇದೆ. ಸೊ ಇದು ಇಲ್ಲಿಂದ ನೋಡುವಂಥ ವ್ಯೂ. ಈ ದೇವಸ್ಥಾನದ ಒಂದು ವ್ಯೂವು ಮತ್ತು ಈ ಕಲ್ಯಾಣಿ, ಇಲ್ಲಿನ ಆರ್ಕಿಟೆಕ್ಟು, ಗಾಳಿ, ಬೆಳಕು, ಶುದ್ಧವಾದ ಗಾಳಿ, ಇದನ್ನೆಲ್ಲ ನೋಡ್ತಾ ಇದ್ದರೆ ಇಲ್ಲೇ ಇದ್ದು ಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ಸ್ವಲ್ಪ ಪಕ್ಕಕ್ಕೆ ಹೋದರೆ ನಾವು ಹಣ್ಣು, ಕಾಯಿ, ಹೂವು, ಎಣ್ಣೆ, ಬತ್ತಿ, ಮತ್ತು ಈ ಬಳೆ, ಮತ್ತು ದೇವರಿಗೆ ಕೊಡೋಕ್ಕೆ ಸಾರಿ, ಇದನ್ನೆಲ್ಲ ಮಾರಾಟ ಮಾಡೋರು ಸಿಗ್ತಾರೆ. ಸೊ ಇಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ನಿಮಗೆ ಹಾರಗಳೆಲ್ಲ. ಮತ್ತು ಸಾರಿಗಳು ಅಂದರೆ ಕಾಟನ್ ಸಾರಿ, ಇಳಕಲ್ ಸಾರಿ ಅಂತೀವಲ್ಲ, ಆ ಥರದ ಸಾರಿಗಳು ಇಲ್ಲಿ ತುಂಬ ಸಿಗುತ್ತೆ. ಸೊ ಅದನ್ನು ದೇವ್ರಿಗೆ ಕೊಡ್ತಾರೆ. ಈಗ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಹಾರಗಳೆಲ್ಲ, ಫ್ರೆಶ್ ಆಗಿದೆ, ಚೆನ್ನಾಗೂ ಇದೆ. ಹಂಗೆ ಕಾಸ್ಟ್ಲಿನೂ ಇರುತ್ತೆ ಸ್ವಲ್ಪ, ಯಾಕಂದರೆ ಇದು ಊರಿಂದ ಹೊರಗಡೆ ಚೊಳ ಚೊಳಚಗುಡ್ಡ ಅಂತಲೂ ಏನೋ ಊರಿದೆ, ಆ ಒಂದು ಪೋಸ್ಟ್ಗೆ ಸೇರುತ್ತೆ ಈ ಬಾದಾಮಿ ಬನಶಂಕರಿ. ಸೊ ಅಂದರೆ ಎಲ್ಲ ಪೋಸ್ಟಲ್ ಅಡ್ರೆಸ್ಗಳು ಆ ಇದರಿಂದನೇ ಬರೋದು, ಆ ಅಂಚೆಯಿಂದನೇ ಬರೋದಂತೆ. ಆ್ಯಂಡ್ ಇದು ಎಲ್ಲರೂ ಊರಿರೋದು ಅಲ್ಲಿ. ಈ ಧರ್ಮಸ್ಥಳದಲ್ಲೆಲ್ಲ ಹೆಂಗೆ ಸುತ್ತಮುತ್ತ ಊರುಗಳಿಂದ ಇರುತ್ತೆ, ಧರ್ಮಸ್ಥಳ ಮಾತ್ರ ಒಂದು ಕಡೆಗಿದೆ ಅಲ್ಲ, ಹಾಗೆ ಇಲ್ಲೂ ಅದೇ ಥರ ಇದೆ. ಸೊ ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲೂ ಕೂಡ ಹೂವಿಂದು ಪುಟ್ಟಿ ಇದೆ, ರಂಗೋಲಿ ಹಾಕಿದ್ದಾರೆ, ಮತ್ತು ನೀರೆಲ್ಲ ಹಾಕಿ ಸ್ವಚ್ಛ ಮಾಡಿದ್ದಾರೆ. ಈಗ ಎಂಟ್ರಿ ಆಗ್ತಾ ಇದ್ದೀವಿ ಮೇಯ್ನ್ ಎಂಟ್ರೆನ್ಸಿಂದ. ಇಲ್ಲಿ ಸುತ್ತ ದೇವರುಗಳಿದ್ದಾವೆ. ಇದು ದೊಡ್ಡ ಮಂಟಪ, ಇದು ಕಲ್ಲಿಂದು ಒಂಥರ ಇದು ಥರ ಚೆನ್ನಾಗಿದೆ, ಅದು ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ಅದು ಏನು ಮೇನ್ ಸ್ತಂಭ ಇದೆ ಅಲ್ಲ, ಅದರ ಮುಂದಗಡೆ ಇಲ್ಲೊಂದಷ್ಟು ಜನ ಭಕ್ತಾದಿ ಹೆಣ್ಮಕ್ಳು ಕೂತಿದ್ದಾರೆ. ಇಲ್ಲಿಂದ ಮುಂದಕ್ಕೆ ವೀಡಿಯೋ ಮಾಡೋಂಗಿಲ್ಲ, ನಾವು ದೇವಸ್ಥಾನದ ಸುತ್ತ ಮಾಡ್ಬೋದು. ಆವಿ ಗವಿ ಅಂತನೋ ಏನೋ ಮಂಟಪ ಇದೆ, ಅಲ್ಲಿವರೆಗೂ ಮಾತ್ರ ಮಾಡ್ಬೋದು, ಅಲ್ಲಿಂದ ಮುಂದಕ್ಕೆ ಮಾಡೋ ಹಾಗಿಲ್ಲ. ಇದು ನೋಡಿ ಪ್ರಸಾದದ ಕೌಂಟರು, ಪೋಸ್ಟಲ್ ಅಂದರೆ ಪ್ರಸಾದನ ಪೋಸ್ಟಲ್ಲಿ ತರಿಸ್ಕೋತಾರಲ್ಲ ಅಂಥವ್ರಿಗೆ ಅಲ್ಲೆಲ್ಲ ನಡೆಯುತ್ತೆ. ಅಂದರೆ ಏನು ಮಾಡಬೇಕು, ಏನು ಪೋಸ್ಟ್ ಮಾಡಬೇಕು, ಆ ಅಡ್ರೆಸ್ಗಳೆಲ್ಲ ಅಲ್ಲಿರುತ್ತೆ, ಅವ್ರು ಕಳಿಸ್ಕೊಡ್ತಾರೆ. ಇದು ಕೌಂಟ್ರ್ ನಂಬರ್ ಟೂ, ಪ್ರಸಾದದ ಕೌಂಟ್ರು. ಅಂದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು ನೀವು. ಲಾಡು ಬೇಕು ಅಂದರೆ ಲಾಡು, ತೀರ್ಥ ಪ್ರಸಾದ ಬೇಕು ಅಂದರೆ ಅದು, ಕಲ್ಸಕ್ಕರೆ, ಆ ಥರ ಏನು ಬೇಕೋ ಅದು ತೊಗೋಬೋದು. ಇಲ್ಲೆಲ್ಲ ನಿಮಗೆ ಕಾಣಿಸ್ತಿರ್ಬೋದಲ್ಲ ಗೂಡು ಗೂಡು ಥರ, ಇಲ್ಲೆಲ್ಲ ಏನೂ ಪೇ ಮಾಡೋ ಹಂಗಿಲ್ಲ, ಆರಾಮಾಗಿ ಅಲ್ಲಿ ಅವರು ಲಗೇಜ್ಗಳನ್ನ ಇಟ್ಕೊಂಡು ಅಲ್ಲಿ ಸ್ಟೇ ಮಾಡ್ಬೋದು. ಯಾರಿಗೆ ಶಕ್ತಿ ಇರಲ್ಲ ದುಡ್ಡು ಕೊಟ್ಟು ಉಳ್ಕೊಳ್ಳೋಕ್ಕೆ ಅಂಥವ್ರು. ದೇವಸ್ಥಾನದ ಬಲಭಾಗಕ್ಕೆ ಫಸ್ಟ್ ನಮಗೆ ಆಂಜನೇಯ, ಬಲಭಾಗದಲ್ಲಿರೋ ಪುಟಾಣಿ ದೇವಸ್ಥಾನ, ಅಲ್ಲಿ ಆಂಜನೇಯ. ಅದಾದಮೇಲೆ ಶಿವಲಿಂಗ. ಶಿವಲಿಂಗ ತುಂಬ ಚೆನ್ನಾಗಿದೆ ರೀ. ಎಡೆ ಎಡೆ ಬಿಚ್ಚಿರುವಂತಹ ನಾಗದೇವರ ಕೆಳಗಡೆ ಲಿಂಗು, ಶಿವಲಿಂಗು, ಅದ್ರ ಮುಂದೆ ನಂದಿ, ತುಂಬ ಚೆನ್ನಾಗಿದೆ. ಈ ದೇವಸ್ಥಾನ ಇದು ಒಂದು ಪುಟಾಣಿ ದೇವಸ್ಥಾನ. ಇದು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು ಗೊತ್ತಾ, ನಂಗೆ ಅದು ನೋಡಿ ಎಷ್ಟೋ ತನಕ ಅಲ್ಲೇ ಇದ್ದೆ ನಾನು. ಸೊ ಅದಾದಮೇಲೆ ಎಡಭಾಗಕ್ಕೆ ತುಳಸಿ, ತುಳಸಿ ಹಬ್ಬ ಮೊನ್ನೆ ಮೊನ್ನೆ ಆಗಿದೆ ಅಲ್ಲ, ಸೊ ಹಾಗಾಗಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಬಟ್ ನಂಗೆ ಒಂದು ಬೇಜಾರು ಏನಂದರೆ ಇಲ್ಲಿ ಪ್ಲಾಸ್ಟಿಕ್ದು ಏನೋ ಇಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಹೋದಾಗ ನಾನು ಅಲ್ಲಿ ಒಂದು ಪಾಟ್ ಕೊಡಬೇಕಂತ ಅನ್ನಿಸ್ತಾ ಇದೆ. ಸೊ ನಾನು ನೆಕ್ಸ್ಟ್ ಹೋದಾಗ ಅಲ್ಲಿ ಪಾಟ್ ಕೊಡ್ತೀನಿ. ಸೊ ಎಷ್ಟು ಚೆನ್ನಾಗಿ ಒಂಥರ ಎಲ್ಲ ಸ್ವಚ್ಛವಾಗಿ ಮತ್ತು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡೋದು ಕಾಣಿಸುತ್ತೆ ನಮಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ಕಟ್ಟೆ, ತುಳಸಿ ಕಟ್ಟೆ. ಆದರೆ ಅದು ಪ್ಲಾಸ್ಟಿಕ್ ಇಡಬಾರ್ದಿತ್ತು. ಇಲ್ಲೊಂದು ಅಮ್ಮನವರ ದೇವಸ್ಥಾನ ಇದೆ ಪುಟಾಣಿದು, ಒಂದು ತುಳಸಿ ಪಕ್ಕದಲ್ಲೇ ಸ್ವಲ್ಪ ದೂರಕ್ಕೆ. ಆದರೆ ಇಲ್ಲಿ ಹೆಸರಿಲ್ಲ, ನನಗೆ ಅದು ಕೇಳೋಕ್ಕಾಗಲಿಲ್ಲ ಯಾ ಏನು ದೇವ್ರಂತ. ಅಲ್ಲಿ ಅಲ್ಲಿ ಕೂಡ ದೀಪ ಹಚ್ಚಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ದಾರೆ. ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ, ಭಯ ಭಕ್ತಿ ಹುಟ್ಟುತ್ತೆ. ಸೊ ಇಲ್ಲಿಂದ ಅಂದರೆ ಈ ದೇವಸ್ಥಾನದ ಆ ಕಡೆ ಈ ಕಡೆ ಇರುವಂಥ ಪುಟಾಣಿ ದೇವರ ಒಂದು ಸನ್ನಿಧಾನ ಇದು. ಈಗ ಪ್ರಸಾದ ಬರೋ ಟೈಮ್ ಆಯಿತು. ಅಂದರೆ ಇಲ್ಲಿ ಒಂದು ಸ್ವಲ್ಪ ಪ್ರಸಾದ ಬರೋಕ್ಕಿಂತ ಸ್ವಲ್ಪ ಮುಂಚೆ, ನೈವೇದ್ಯಕ್ಕಿಂತ ಸ್ವಲ್ಪ ಮುಂಚೆ ತೆರೆ ಹಾಕಿರ್ತಾರೆ. ಯಾರನ್ನೂ ಒಳಗಡೆ ಬಿಡಲ್ಲ, ಯಾರಿಗೂ ದರ್ಶನ ಕೊಡಲ್ಲ. ಈಗ ಈ ಪೂಜಾರ್ ವಂಶಸ್ಥರು ಏನಿರ್ತಾರೆ ಹೆಣ್ಮಕ್ಳು, ಅವ್ರು ಮಾತ್ರ ಇಲ್ಲಿ ನೈವೇದ್ಯ ಮಾಡಿ ದೇವರಿಗೆ ತಗೊಂಡೋಗ್ತಾರೆ. ಐದು ವರ್ಷಕ್ಕೆ ಒಂದು ಫ್ಯಾಮಿಲಿಗೆ ಒಂದು ವರ್ಷ ಪೂರ್ತಿ ದೇವರಿಗೆ ಪೂಜೆ ಮಾಡೋ ಅವಕಾಶ ಸಿಕ್ಕತ್ತಂತೆ. ಓ ಸ್ಟ್ರಿಕ್ಟ್ ಆಫೀಸರ್ ಇವರು, ಮಲ್ಲು, ಯಾರನ್ನೂ ಒಳಗಡೆನೇ ಬಿಡಲ್ಲ. ಪಾಪ ತುಂಬ ಒಳ್ಳೆಯವರು. ಎನಿವೇಸ್, ಇಲ್ಲಿ ದೊಡ್ಡ ಒಂದು ತೇರಿದೆ. ಇದು ದೇವಸ್ಥಾನದ ಜಾತ್ರಾ ಮಹೋತ್ಸವ ಏನು ನಡೆಯುತ್ತಲ್ಲ ಆ ಟೈಮಲ್ಲಿ ಈ ತೇರಲ್ಲಿ ದೇವತೆಯ ಮೆರವಣಿಗೆ ಮಾಡ್ತಾರೆ. ತೇರೆಳೆಯೋದು ಅಂತಾರಲ್ಲ ಹಾಗೆ ವರ್ಷಕ್ಕೆ ಒಂದು ಸತಿ ಬನಶಂಕರಿ ಅಮ್ಮನವರ ಜಾತ್ರೆಯಲ್ಲಿ ಈ ತೇರು ಹೊರಗಡೆ ಬರುತ್ತೆ. ಇದಿಷ್ಟು ಪಾರ್ಕಿಂಗ್ ಏರಿಯಾ. ಯಾಕೆ ಬನಶಂಕರಿ ನನಗೆ ಇಷ್ಟ ದೇವತೆಯಾಗಿ ನಾನು ನಡ್ಕೊಳ್ಳೋಕೆ ಶುರು ಮಾಡಿದೆ, ಇದೆಲ್ಲ ಒಂಥರ ನಿಜವಾಗ್ಲೂ ಮಿರಾಕಲು. ನಾನು ಅಂದ್ಕೊಂಡೇ ಇರಲಿಲ್ಲ badami ಗೆ ಬರ್ತೀನಿ, ಬನಶಂಕರಿ ಅಮ್ಮಂಗೆ ನಡ್ಕೋತೀನಿ ಅಥವಾ ಪೂಜೆ ಮಾಡಿಸ್ತೀನಿ, ಈ ಥರ ಎಲ್ಲ ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ. ಅಂದರೆ ಅದು ನನ್ನ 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 ಇಷ್ಟ ದೇವತೆ ಆಗಿದ್ದು ಹೇಗೆ ಅನ್ನೋಕ್ಕೆ ಒಂದು ರೀಸನ್ ಇದೆ, ಅದನ್ನ ಹೇಳ್ತೀನಿ ನಿಮಗೆ. ನನಗೆ ನಮ್ಮ ಊರಲ್ಲಿ ಒಬ್ಬರು ಬನಶಂಕರಿ ದೇವಸ್ಥಾನ ಇರುವಂಥ ಜಾಗದಲ್ಲಿ ಆ ದೇವರನ್ನ ಪೂಜಿಸೋವಂಥ ಒಬ್ಬರು ಲೇಡಿ ಇದ್ದಾರೆ. ಅವ್ರಿಗೆ ಬನಶಂಕರಿ ಅಮ್ಮನ ಆಶೀರ್ವಾದ ಇದೆ. ನನ್ನ ವಾಯ್ಸ್ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರೂ ತಪ್ಪು ತಿಳ್ಕೊಬೇಡಿ. ತುಂಬಾ ಸ್ಟ್ರೇನ್ ಇದೆ ಮತ್ತು ಇನ್ಫೆಕ್ಷನ್ ಇದೆ. ಆ ಅವ್ರಿಗೆ ದೇವ್ರದ್ದೊಂದು ಆಶೀರ್ವಾದ ಇದೆ, ಅವ್ರಿಗೊಂದು ವಿಶೇಷವಾದ ಶಕ್ತಿ ಇದೆ. ಅವ್ರು ನೋಡೋದಕ್ಕೆ ತುಂಬ ಸಾಮಾನ್ಯರಾಗಿ ಜನಸಾಮಾನ್ಯರ ಥರನೇ ಇದ್ದಾರೆ. ಆ ಹೆಣ್ಮಗಳನ್ನ ನೋಡಿದ್ರೆ ಒಂಥರ ತುಂಬ ಗೌರವ ಬರಬೇಕು, ಆ ಥರನೇ ಇದ್ದಾರೆ. ಆದರೆ ಅವ್ರಿಗೆ ಹೇಳಿದ್ರಷ್ಟೇ ಗೊತ್ತಾಗುತ್ತೆ ಅವ್ರಿಗೆ ದೇವ್ರದ್ದೊಂದು ಆಶೀರ್ವಾದ ಇದೆ, ಅವ್ರಿಗೊಂದು ವಿಶೇಷವಾದ ಶಕ್ತಿ ಇದೆ ಅಂತ. ಆ ಹೆಣ್ ಅವರು ಪಬ್ಲಿಸಿಟಿ ಕೊಟ್ಬಿಟ್ಟು ಅಥವಾ ಏನೋ ಅದನ್ನೆಲ್ಲ ಟಾಮ್ ಟಾಮ್ ಮಾಡ್ಕೊಂಡು ಓಡಾಡ್ತಾ ಇಲ್ಲ, ಬಟ್ ಗೊತ್ತಿರೋರ್ಗೆ ಮಾತ್ರ ಗೊತ್ತು ಅದು. ಆ ಬನಶಂಕರಿ ಅಮ್ಮನ ದೇವಸ್ಥಾನಕ್ಕೆ ಅವರು ನಡ್ಕೊಳ್ಳೋದು, ಪೂಜಿಸೋದು ಮತ್ತು ಅವರು ವಿಶೇಷವಾದ ಆಶೀರ್ವಾದನ ಪಡ್ಕೊಂಡಿರೋವಂಥವ್ರಲ್ವ, ಅವರು.
ಒಮ್ಮೆ ಅಚಾನಕ್ಕಾಗಿ ನನಗೆ ಭೇಟಿಯಾದರು ಒಬ್ಬರ ಒಬ್ಬರು ಕಾಮನ್ ಫ್ರೆಂಡಿಂದ. ಅವರು ನನಗೆ ಯಾವಾಗಲೂ ಹೇಳೋರು ಈ ಥರ, ಬಟ್ ನನಗೇನೋ ಒಂಥರ ನಯ, ಹೆಂಗೋ ಏನೋ, ಯಾರೋ ಏನೋ, ಹೆಂಗಪ್ಪ ಮೀಟ್ ಮಾಡೋದು ಅಂತ. ಬಟ್ ಅದು ಹೆಂಗೋ ಗೊತ್ತಿಲ್ಲ, ಅವ್ರು ನಮ್ಮ ಮನೆಗೆ ಬಂದರು ಆ್ಯಸ್ ಎ ಫ್ರೆಂಡ್, ನಮ್ಮ ಮನೆಗೆ ಬಂದರು. ನಮಗೆ ಅವಾಗ ನೋಡಿ ತುಂಬ ಆಶ್ಚರ್ಯ ಆಗೋಯ್ತು, ಇವರು ಇವ್ರಿಗಿಷ್ಟು ವಿಶೇಷವಾದ ಶಕ್ತಿ ಇದೆಯಾ, ನೋಡೋದಕ್ಕೆ ಎಷ್ಟು ಸಾಮಾನ್ಯರ ಥರ ಇದ್ದಾರೆ ಅಂತ. ಬಟ್ ಆಮೇಲೆ ಅವರು ನಮ್ಮ ಅವ್ರಿಗೆ ಒಂದು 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 ವಿಶೇಷವಾದ ಶಕ್ತಿ ಎಲ್ಲ ಟೈಮಲ್ಲೂ ಬರಲ್ಲ, ಅಥವಾ ಎಲ್ಲ ಬೇಕಂದಾಗೆಲ್ಲ ಬರಲ್ಲ. ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ಆ ಟೈಮಲ್ಲಿ ಅವ್ರಿಗೆ ಒಂದು ಆಹ್ವಾನ ಆಗುತ್ತೆ. ಬಟ್ ಅವ್ರು ಎಲ್ಲೂ ಅದೇ ಅದನ್ನ ಏನೋ ವೈಭವೀಕರಿಸಿ ಎಲ್ಲ ಮಾಡಲ್ಲ. ಜಸ್ಟ್ ಅವರು ಸುಮ್ಮನೆ ಕಣ್ಮುಚ್ಕೊಂಡು ಧ್ಯಾನಸ್ಥರಾಗಿ ಧ್ಯಾನ ಮಾಡ್ತಾ ಕೂತಿರ್ತಾರೆ ಅಷ್ಟೆ. ಆ ಥರ ಧ್ಯಾನ ಮಾಡ್ತಾ ಕೂತಾಗ ಒಂದಷ್ಟು ನಾನೇನೂ ಹೇಳಿಲ್ಲ, ಮತ್ತು ನಮ್ಮ ನನ್ನ ಕಾಮನ್ ಫ್ರೆಂಡ್ಗೆ ಕೂಡ ನನ್ನ ವಿಷಯವಾಗಿ ಏನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಸಂಗತಿಗಳು, ಅಂದರೆ ಈಗ ನನ್ನ ತಾಯಿಗಾಗಲಿ, ನನ್ನ ತಂದೆಗಾಗಲಿ, ಅಥವಾ ಫ್ರೆಂಡ್ಗಾಗಲಿ ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಸಂಗತಿಗಳನ್ನು ಆ ಹೆಣ್ಮಗಳು, ಆ ವಿಶೇಷವಾದ ಶಕ್ತಿ ಇರುವಂತಹ ಹೆಣ್ಮಗಳು ಹೇಳಿದ್ರು. ನನಗೆ ಅದಕ್ಕಿಂತ ಜಾಸ್ತಿ ಇನ್ನೇನು ಬೇಕು ನಂಬಿಕೆ ಬರೋದಕ್ಕೆ? ನನ್ಗೆ ನಂಗೆ ಈಗಲೂ ತುಂಬ ರೋಮಾಂಚನ ಆಗ್ತಾಯಿದೆ ಅದನ್ನ ನೆನೆಸ್ಕೊಂಡ್ರೆ. ಆ ಒಂದು ವಿಶೇಷವಾದ ಶಕ್ತಿ ಏನು ಹೇಳ್ತು, ಅದು ಏನಮ್ಮ ಹೇಳಿದ್ರು, ಅದು ನನಗೆ ಅಲ್ಲಿಂದ ನನಗೆ ನಂಬಿಕೆ ಮತ್ತು ಒಂದು ಭಕ್ತಿ ಎಲ್ಲದೂ ಶುರುವಾಯಿತು. ಅವರು ಒಂದು ನನಗೆ ಸೇವೆ ಮಾಡೋಕ್ಕೆ ಹೇಳಿದರು. ಆ ಕಾರಣಕ್ಕೆ ನಾನು ಫಸ್ಟ್ ಟೈಮು ಬನಶಂಕರಿ ಅಮ್ಮನ ದರ್ಶನ ಮಾಡಿ ಒಂದು ಸೇವೆ ಮಾಡಬೇಕಂತ ಬಂದೆ. ಬಟ್ ಅವತ್ತು ಸೇವೆ ಮಾಡೋಕ್ಕಾಗಲಿಲ್ಲ, ಜಸ್ಟ್ ದರ್ಶನ ಮಾಡಿ ಹೋಗಿದ್ದೆ. ಇವತ್ತು ನಾನು ಅದು ಉಯ್ಯಾಲೆ ಉಯ್ಯಾಲೆ ಅಲ್ಲ, ತೊಟ್ಟಿಲು ಸೇವೆಯನ್ನು ಮಾಡಿ, ಆ ತೊಟ್ಟಿಲು ಸೇವೆ ಮಾಡಿದ್ಮೇಲೆ ನನಗೆ ಎಂಥ ನೆಮ್ಮದಿ ಆಯಿತು, ಎಂಥ ಖುಷಿ ಆಯಿತು ಅಂತಂದರೆ ನಿಜವಾಗ್ಲೂ ಅದು ಅದ್ಭುತವಾದಂಥ ಒಂದು ಅನುಭವ. ಮತ್ತು ನಾನು ಅಫ್ಕೋರ್ಸ್ ನಾವೆಲ್ಲ ಮನುಷ್ಯರು, ನಮಗೆ ಆಸೆಗಳು ಇರುತ್ತೆ, ಮತ್ತು ಅದು ಬೇಕು ಇದು ಬೇಕು ಅನ್ನೋ ದಾಹನೂ ಇರುತ್ತೆ. ನಾನು ಏನೇ ಬೇಡ್ಕೊಂಡ್ರು ಅದಾಗಲಿ ಆಗದೇ ಇರಲಿ, ಭಕ್ತಿ ಮಾತ್ರ ಯಾವತ್ತೂ ಕಡಿಮೆ ಆಗಲ್ಲ. ಅಂದರೆ ಕೊಟ್ಟು ನಮಗೆ ಫಲ ಕೊಟ್ಟರೆ ಮಾತ್ರ ದೇವ್ರನ್ನ ಪೂಜಿಸ್ಬೇಕು ಅಥವಾ ಆರಾಧಿಸ್ಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಹಾಗಾಗಿ ಪ್ರತಿಫಲಾಪೇಕ್ಷೆ ಇಲ್ಲದೆ ನಾನಿವತ್ತು ದೇವ್ರನ್ನ ಪೂಜೆ ಮಾಡಿ ಬಂದಿದ್ದೀನಿ. ನನಗೇನು ಬೇಕೋ ನಾನು ಕೇಳ್ಕೊಂಡಿದ್ದೀನಿ, ಇಲ್ಲ ಅಂತ ಇಲ್ಲ, ಆದರೆ ಬೇಡ್ಕೊಂಬಂದಿದ್ದೀನಿ. ಅವ್ರು ನಮ್ಗೆ ಏನು ಕೊಡಲಿ ಕೊಡದೇ ಇರಲಿ ರೀ, ಅವ್ರದ್ದೊಂದು ಆಶೀರ್ವಾದ ನಮ್ಗಿದ್ಬಿಟ್ರೆ ಏನು ಬಂದ್ರೂ ಜಯಿಸೋಷ್ಟು ಶಕ್ತಿನ ಆ ದೇವ್ರು ನಮಗೆ ಕರುಣಿಸ್ಬಿಟ್ರೆ ಅದಕ್ಕಿಂತ ಹೆಚ್ಚಿಗೆ ಇನ್ನೇನೂ ಇಲ್ಲ. ಸೊ ಇದಿಷ್ಟು ನನ್ನ ಒಂದು, ಅಂದರೆ ನಾನು ಯಾಕೆ ಬನಶಂಕರಿ ಅಮ್ಮನ ಆರಾಧಿಸ್ತೀನಿ ಮತ್ತು ಹೇಗೆ ನಂಗೆ ಅಟ್ಯಾಚ್ಮೆಂಟ್ ಶುರುವಾಯಿತು ಅಂತ ಹೇಳ್ತೀನಿ ಅಂತ ಹೇಳಿದೆ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ನಾನು. ಬನ್ನಿ ಇವಾಗ ನನ್ನ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಅರ್ಚಕರನ್ನು ಕೇಳೋಣ. ಅವರು ದೇವರ ಮಹಿಮೆ ಬಗ್ಗೆ, ದೇವಸ್ಥಾನದ ಬಗ್ಗೆ ಒಂದಷ್ಟು ವಿಶೇಷವಾದ ವಿಷಯಗಳನ್ನೇನಾದರೂ ಶೇರ್ ಮಾಡ್ತಾರಾ? ಯಾಕಂದರೆ ನಮಗೆ ಗೊತ್ತಿರೋದೇನೆಂದರೆ ಬನಶಂಕರಿ ಅಮ್ಮ ಒಬ್ಬ ಅಂದರೆ ಜನಕ್ಕೆ ತೊಂದರೆ ಕೊಡ್ತಾ ಇದ್ದಂಥ ಒಬ್ಬ ರಾಕ್ಷಸನಂತಹ ವ್ಯಕ್ತಿನ ಕೊಲ್ಲೋದಕ್ಕೆ ಅಂತಲೇ ಉದ್ಭವ ಆಗ್ತಾರೆ. ಅಲ್ಲಿಂದ ಅವರು ಉದ್ಭವ ಆಗಿದ್ದು ಇಲ್ಲೇ, ನೆಲೆಸಿರೋದು ಇಲ್ಲೇ. ಸೊ ಹಂಗಾಗಿ ನನಗೆ ಗೊತ್ತಿರೋದು ಒಂದು ಪ್ರತೀತಿ ಇದು. ಬಟ್ ಇಲ್ಲಿನ ಅರ್ಚಕರು ಏನು ಹೇಳ್ತಾರೆ ಅದೆಲ್ಲ ಕೇಳೋಣ ಬನ್ನಿ.
ಮಹೇಶ್ ಪೂಜಾರ, ಬನಶಂಕರಿ ದೇವಸ್ಥಾನದ ಅರ್ಚಕರು ಹಾಗೂ ದೇವಸ್ಥಾನದ ಆನುವಂಶಿಕ ನ್ಯಾಸಧಾರಿಗಳು.
ಓಕೆ, ಇಲ್ಲಿ ಎಷ್ಟು ವರ್ಷದಿಂದ ನೀವು ಸೇವೆ ಮಾಡ್ತಿರೋದು? ವಂಶ ಪರಂಪರೆಯಿಂದ ನಿಮ್ಮ ಇದ್ರಕ್ಕೆಲ್ಲ ಬಂದಿರೋದಾ?
ಸುಮಾರು ನಮ್ಮ ಒಂದು ವಂಶಾವಳಿಯ ಪ್ರಕಾರ ನೋಡಿದಾಗ ಸುಮಾರು ಏಳುನೂರಿಂದ ಎಂಟುನೂರು ವರ್ಷದಿಂದ ನಮ್ಮ ಪೂಜಾರ ಮನೆತನದವರೇ ನಾವು ಇಲ್ಲಿ ಅರ್ಚಕತ್ವವನ್ನು ಮಾಡಿಕೊಂಡು ಬಂದಿದ್ದು ನಮಗೊಂದು ದಾಖಲೆ ರೂಪದೊಳಗೆ ಸಿಗ್ತದೆ.
ಹ್ಞೂ. ಇಲ್ಲಿ ಬನಶಂಕರಿ ತಾಯಿ ಬಂದು ನೆಲೆಸಿದ್ದು ಮತ್ತೆ ಒಂದಷ್ಟು ಪ್ರತೀತಿಗಳಿದಾವೆ. ಇಲ್ಲಿ ತಾಯಿ ಉದ್ಭವ ಆಗಿದ್ದು ಒಂದು ಸಂಹಾರ ಮಾಡೋಕ್ಕೆ, ಆಮೇಲೆ ಅವ್ರು ಇಲ್ಲೇ ನೆಲೆ ನಿಂತರು, ಇಲ್ಲೇ ಉದ್ಭವ ಆದರು ಅಂತ. ಇದ್ರ ಬಗ್ಗೆ ನಿಜವಾದ ಮಾಹಿತಿ ಏನೇನಿದೆ?
ಅಗಸ್ತ್ಯ ಮಹರ್ಷಿಗಳು ತಮ್ಮ ಪತ್ನಿಯೊಂದಿಗೆ ಲೋಪಾಮುದ್ರಿಕೆಯೊಂದಿಗೆ ಆ ಜಗತ್ ಪರ್ಯಟನ ಅಂತ ಹೊರಟಾಗ ಇದು ತಿಲಕಾರಣ್ಯ ಅಂತ ತಿಳ್ಕೊಂಡು ಇದಕ್ಕೆ ಹೆಸರಿತ್ತು, ಅಂದರೆ ತಿಲಕವನ ಅಂತ ಹೇಳ್ಕೊಂಡು. ಈ ತಿಲಕವನ ಒಂದು ಬಹಳ ಪ್ರಸಿದ್ಧ ಆಗಿಂಥ ಸ್ಥ ಸ್ಥಳ ಆಗಿದ್ದರಿಂದ ಅಗಸ್ತ್ಯ ಮಹರ್ಷಿಗಳು ತಮ್ಮ ಪತ್ನಿಯೊಂದಿಗೆ ಲೋಪಾಮುದ್ರಿಕೆಯೊಂದಿಗೆ ಇಲ್ಲಿಗೆ ಬಂದಾಗ ಇಲ್ಲಿ ಭ ಭಕ್ತಾದಿಗಳಿಗೆ ಬಹಳಷ್ಟು ಸಂಕಟದಿಂದ ಒಟ್ಟು ಇದ್ದಾಗ, ತೊಂದರೆಯಲ್ಲಿದ್ದಾಗ ಲೋಪಾಮುದ್ರಿಕೆಯೊಂದಿಗೆ ಅಗಸ್ತ್ಯ ಮಹರ್ಷಿಗಳು ಪಾರ್ವತಿಯನ್ನು ಕುರಿತು ತಪಸ್ಸು ಮಾಡಿದಾಗ ಇಲ್ಲಿ ಶಾಕಂಬರಿ ರೂಪದೊಳಗೆ ದೇವಿ ಪ್ರತ್ಯಕ್ಷ ಆದಳು. ಯಾಕಂತಂದ್ರೆ ಇಲ್ಲಿ ಜನ ಎಲ್ಲ ಮಳೆ ಬೆಳೆ ಆಹಾರದಿಂದ ಬಳಲ್ತಾ ಇದ್ದಾಗ ಅಗಸ್ತ್ಯ ಮಹರ್ಷಿಗಳು ಒಂದು ತಪಸ್ಸು ಶಕ್ತಿಯಿಂದ ಇಲ್ಲೊಂದು ಶಕ್ತಿ ಪ್ರಕಟ ಆಯ್ತು. ಆ ಶಕ್ತಿನೇ ಶಾಕಂಬರಿ. ಎಲ್ಲ ಜನಗಳಿಗೆ ಮಳೆ ನೀರು ಆಹಾರ ಇಲ್ಲದೆ ಇದ್ದಂಥ ವೇಳೆಯೊಳಗೆ ದೇವಿಯು ತನ್ನ ದೇಹದಿಂದ ಶಾಖವನ್ನು ಉತ್ಪತ್ತಿ ಮಾಡಿ ಎಲ್ಲರನ್ನೂ ಸಲುವಿದ್ಲು ಅನ್ನೋದಕ್ಕೆ ಪ್ರತೀತಿ ಇದೆ. ಅದಕ್ಕಾಗಿ ಈಕೆಗೆ ಶಾಕಂಬರಿ ಅಂತ ಹೇಳಿ ಹೆಸರು ಬಂತು. ಮತ್ತು ಇಲ್ಲಿ ನೂರಾರು ವರ್ಷ ಮಳೆ ಇರದೇ ಕಾರಣದಿಂದ ದೇವಿಯು ತನ್ನ ತಪಶಕ್ತಿಯಿಂದ ಮಳೆ ಬೆಳೆಯನ್ನು ಎಲ್ಲ ತರಿಸಿ ಇಲ್ಲಿರ್ತಕ್ಕಂಥ ಎಲ್ಲ ಜನಗಳನ್ನು ಸಲುಹಿದ್ಲು. ಅದಕ್ಕೆ ಈಕೆಗೆ ಶಾಕಂಬರಿ ಅಂತ ಹೇಳ್ಕೊಂಡು ಹೆಸರು ಬಂತು. ಮತ್ತು ಇದು ತಿಲಕವನ ಅಂಥೇಳಿ ಪುರಾಣ ಕಾಲದೊಳಗೆ ಸ್ಕಂದ ಪುರಾಣದೊಳಗೆ ಉಲ್ಲೇಖವಾಗಿದೆ ಅಂತ ಹೇಳ್ಬೋದು.
ಈಗ ಇದು ಎಷ್ಟು ಶತಮಾನದ ಹಿಂದಿಂದಿದು? ಒಂದು ನನಗೆ ತಿಳಿದು ಬಂದಿರೋ ಪ್ರಕಾರ ಒಂದು ಏಳೆಂಟು ಶತಮಾನಗಳ ಹಿಂದೆ ಅಂತ ಹೇಳ್ತಾರೆ. ನಮ್ಮ ನಿಜವಾದ ಮಾಹಿತಿ ನಮಗೆ ಬೇಕಲ್ಲ, ಎಷ್ಟು ಶತಮಾನ ಆಗಿರ್ಬೋದು?
ದೇವಿಯ ಒಂದು ಮೂರ್ತಿಯ ಕೆಳಗಡೆ ಸುಮಾರು ಕ್ರಿಸ್ತ ಶಕೆ ಆರುನೂರ ಮೂರು ಅಂತಕ್ಕಂಥ ಒಂದು ಸಂಖ್ಯೆ ಇದೆ.
ಹ್ಞೂ
ಅಂದ್ರೆ ಶಕೆ ಬೇರೆ, ಶಾಲಿವಾಹನ ಶಕೆ ಬೇರೆ, ಕ್ರಿಸ್ತಿ ಶಕೆ ಬೇರೆ.
ಸರಿ. ಹ್ಞೂ ಹಾಂ.
ಶಾಲಿವಾಹನ ಶಕೆ ಆರುನೂರ ಮೂರು ಅಂದ್ರೆ ಸುಮಾರು ಇದು ಹದಿಮೂರು ನೂರು ವರ್ಷಕ್ಕಿಂತನೂ ಹೆಚ್ಚು ಪುರಾತನವಾದದ್ದು ಅಂತ ಹೇಳ್ಬೋದು ನಾವು.
ಓ
ಆಮೇಲೆ ಈ ಗರ್ಭಗುಡಿ ಮತ್ತು ಮುಖ ಮುಂದಿನ ಮಂಟಪ ಏನಿದೆಯಲ್ಲ, ಇದು ಸುಮಾರು ಹದಿಮೂರು ನೂರು ವರ್ಷಗಳ ಹಿಂದಿಂದೇ ಇದೆ ಅಂತ ತಿಳ್ಕೊಂಡು ನಮಗೆ ಕಂಡು ಬರ್ತದೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಗೋಪುರ ಮತ್ತು ಸುತ್ತಲಿನ ಪೌಳಿಯನ್ನು ನೋಡಿದಾಗ ಇದು ಸುಮಾರು ಹದಿನಾರು ಹದಿನೇಳನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಆಗಿದೆ ಅಂತ ಹೇಳ್ಬೋದು.
ಅದಕ್ಕೆ ಹಾಂ,
ಯಾಕಂದರೆ ಇಲ್ಲಿ ಇರ್ತಕ್ಕಂಥ ಒಂದು ಗೋಪುರ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಪೌಳಿಗಳನ್ನು ನೋಡಿದ್ರೆ ಇದು ಇಂಡೋ ಇಸ್ಲಾಮಿಕ್ ಒಂದು ಸ್ಟ್ರಕ್ಚರ್ನಲ್ಲಿದೆ.
ಓ
ಈ ಇಂಡೋ ಇಸ್ಲಾಮಿಕ್ ಸ್ಟ್ರಕ್ಚರ್ ಎಲ್ಲಿ ಯಾವಾಗಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದೊಳಗೆ ಇತ್ತು ಅಂತ ಹೇಳ್ಬೋದು. ಇಟ್ಟಂಗಿ ಮತ್ತು ಗಚ್ಚು ಬಂದಿದ್ದು ಪ್ರತೀತಿ ಯಾವಾಗ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದೊಳಗೆ. ಬಟ್ ಅದಕ್ಕಿಂತ ಪೂರ್ವದಲ್ಲಿ ಗರ್ಭಾಲಯ ಮತ್ತು ಗರ್ಭಗುಡಿಯ ಮುಂದಿನ ಇರ್ತಕ್ಕಂಥ ಮಂಟಪ ಅದಕ್ಕಿಂತಲೂ ಪುರಾತನವಾಗಿದ್ದು ಅಂತ ನಾವು ಹೇಳ್ಬೋದು.
ಹ್ಞೂ. ಮತ್ತೆ ನಾನು ಕೇಳ್ಪಟ್ಟೆ, ರಾಹುಕಾಲದಲ್ಲಿ ಇಲ್ಲಿ ಮಹಾಮಂಗಳಾರತಿ ಸ್ವೀಕರಿಸ್ತಾರೆ ದೇವತೆ ಅಂತ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕೆ ಅದು ರಾಹುಕಾಲದಲ್ಲಿ ಮಂಗಳಾರತಿ ಮಾಡೋದು?
ಈ ನಮ್ಮ ಬನಶಂಕರಿ ಅಥವಾ ಈ ಶಾಕಂಬರಿ ಕ್ಷೇತ್ರದೊಳಗೆ ಈ ರಾಹು ಕಾಲದ ಒಂದು ಯಾವುದೇ ಪದ್ಧತಿಯನ್ನು ನಾವು ಇಲ್ಲಿ ಆಚರಣೆ ಇಲ್ಲ. ಇದು ಏನಿದ್ರು ದಾವಣಗೆರೆ, ಮಂಡ್ಯ, ಮೈಸೂರು, ಬೆಂಗಳೂರು ಕಡೆಯಲ್ಲಿ ಮಾತ್ರ ಇದೆ. ನಮ್ಮಲ್ಲಿ ಆ ರೀತಿಯಾದಂಥ ಒಂದು ರಾಹು ಕಾಲದಲ್ಲಿ ಯಾವುದೇ ಪೂಜೆ ಪುನಸ್ಕಾರ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮಲ್ಲಿ ಮಾತ್ರ, ನಮ್ಮ ಹಿರಿಯರಿಂದ, ನಮ್ಮ ಪೂರ್ವಜರಿಂದ ಆ ರೀತಿಯಂಥ ಯಾವುದೇ ಪದ್ಧತಿಯನ್ನು ನಾವು ಇಲ್ಲಿ ಅಳವಡಿಸಿಕೊಂಡಿಲ್ಲ.
ಹಂಗಾದ್ರೆ ಅದು ಸುಳ್ಳು. ಬಾದಾಮಿ ಬನಶಂಕರಿನಲ್ಲಿ ರಾ
badami ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನಾನು ಹೇಳ್ತೀನಿ ಹೊರತಾಗಿ ಉಳಿದಿದ್ದ ಕ್ಷೇತ್ರ ಬಗ್ಗೆ ಉಳಿದಿದ್ದ ಬಗ್ಗೆ
ಅದೇ ಬಾದಾಮಿ ಬನಶಂಕರಿಯಲ್ಲಿ ಬನಶಂಕರಿ ದೇವತೆಗೆ ರಾಹುಕಾಲದಲ್ಲಿ ಅರ್ಚನೆ ಆಗಲ್ಲ.
ರಾಹು ಕಾಲದಲ್ಲಿ ನಾವೇನು ಮಂಗಳಾರತಿ ಮಾಡಬಾರ್ದು ಅಂತ ಹಾಗೇನಿಲ್ಲ. ನಾವೆಲ್ಲ ಆ ಟೈಮ್ದೊಳಗೆ ನಿತ್ಯ ಪ್ರತಿನಿತ್ಯ ಆಕೆ ನಿತ್ಯ ಸಂತೃಪ್ತಳಕಿ ಆಕೆಗೆ ಯಾವ ಟೈಮ್ನಾಗ ಏನು ಪ್ರತಿನಿತ್ಯ ನಡಿಬೇಕು ಅವೆಲ್ಲ ನಡೀತಾನೆ ಇರ್ತವೆ.
ಹಾಂ ಹಾಂ, ಹಂಗಾದ್ರೆ ಅದು ಸುಳ್ಳು.
ನಮ್ಮ ಕ್ಷೇತ್ರದಲ್ಲೇ ನಾವು ಅದನ್ನು ಆಚರಣೆ ಮಾಡೋಂಗಿಲ್ಲ.
ಹಾಂ ಹಾಂ, ಆಯಿತು. ಈಗ ನೀವು ಇಷ್ಟು ವರ್ಷಗಳಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ, ನಿಮಗೆ ಆಗಿರುವಂಥ ಸ್ವಂತ ವೈಯಕ್ತಿಕವಾಗಿ ದೇವಿ ಬಗ್ಗೆ ಏನಾದರೂ ಅನುಭವಗಳಾಗಿದ್ದರೆ ಅದನ್ನ ಹಂಚ್ಕೋಬೋದು.
ನೋಡಿ, ಶ್ರೀ ಬನಶಂಕರಿ ದೇವಸ್ಥಾನದ ಮಹಿಮೆ ಅಂತ ಕೇಳಿದ್ರೆ ನಾವು ಯಾವುದೇ ಒಂದು ಊಹಾಪೋಹಗಳನ್ನು ನಾವು ಇಲ್ಲಿ ಯಾರು ಇದ್ರಿಗೂ ಹೇಳೋದಿಲ್ಲ. ಯಾವುದೇ ಒಬ್ಬ ಭಕ್ತಾದಿಗಳು ತಮ್ಮ ಬಂದಂಥ ತಮಗೆ ಆದಂಥ ಅನುಭವಗಳನ್ನು ಇನ್ನೊಬ್ಬ ಭಕ್ತರಿಗೆ ನಾವು ಹೇಳ್ತೀವಿ. ನಮ್ಮಲ್ಲಿ ನಿತ್ಯ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ, ಅವ್ರದ್ದೇ ಆದಂಥ ಅನುಭವಗಳನ್ನು ಅವ್ರು ಸಾಕಷ್ಟು ಅನುಭವಗಳನ್ನು ಹೇಳ್ತಾರೆ. ಅವ್ರಿಗೆ ಆದಂಥ ಅನುಭವಗಳನ್ನು ನಾವೇನು ಹೇಳ್ತೀವಪ್ಪ ಅಂತಂದ್ರೆ ಇನ್ನೊಂದು ಭಕ್ತರಿಗೆ ಆಕಿ ಮಹಿಮೆ ಅಂತ ಹೇಳ್ತೀವಿ. ಮತ್ತು ಈ ನಾವು ಕೂಡ ನಮಗೆ ವೈಯಕ್ತಿಕವಾಗಿ ನಾವೇನು ಕಂಡು ಬಂದ್ರಂದರೆ ಈ ನಮ್ಮ ಒಂದು ಪರ್ಯಾಯ ವ್ಯವಸ್ಥೆ ಇದೆ. ಈ ಪರ್ಯಾಯ ವ್ಯವಸ್ಥೆಯೊಳಗೆ ನಮಗೇನಿರ್ತಂದ್ರೆ ಸರಿಯಾದಂಥ ನಿದ್ದೆ ಆಗಲಿ, ಸರಿಯಾದಂಥ ಊಟೋಪಚಾರಗಳಲ್ಲಿ ನಡೀತಾ ಇರಂಗಿಲ್ಲ. ಯಾಕಂದ್ರೆ ನಾವು ಯಾವಾಗ ರಾತ್ರಿ ಒಂದೊಂದ್ಸಲ ಎರಡು ಗಂಟೆಗೆ ಹೇಳ್ತೀವಿ. ಯಾಕಂದ್ರೆ ಹಬ್ಬ ಹರಿದಿನಗಳಲ್ಲಿ ಪೌರ್ಣಿಮೆಯಲ್ಲಿ ಬೇಗ ಪೂಜೆ ಮಾಡಬೇಕಾಗ್ತದೆ. ಆ ಒಂದು ಅವಧಿಯೊಳಗೆ ನಾವು ನಿದ್ದೆ ಮಾಡದೇ ಇದ್ದಾಗೂ ಕೂಡ ನಮ್ಗೆ ಆ ನಿದ್ದೆಯ ಒಂದು ಏನು ದೇಹದ ಒಂದು ದಣಿವೇನಿರ್ತಲ್ಲ ಅದು ನಮ್ಗೆ ಇಲ್ಲಿ ತನೂ ಆಗೋದಿಲ್ಲ. ನಾವು ರಾತ್ರಿ ಎರಡು ಗಂಟೆಗೆ ಎದ್ರೂ ಕೂಡ ನಾವು ಫ್ರೆಶ್ ಆಗೇ ಇರ್ತೀವಿ.
ಹ್ಞೂ
ಫ್ರೆಶ್ ಆಗಿದ್ದರೆ ಸಾಯಂಕಾಲ ತನೂ ನಾವು ಪೂಜೆಯನ್ನು ಪುನಸ್ಕಾರ ನಿರ್ವಹಿಸ್ತೀವಿ. ಹೀಗಾಗಿ ಯಾಕೆಲ್ಲ ಒಂದು ಶಕ್ತಿ ಇದೆ ಅಂತ ತಿಳ್ಕೊಂಡು ನಾವು ಕೂಡ ಕಂಡುಕೊಂಡಿದ್ದೀವಿ. ಬಹಳಷ್ಟು ಅನುಭವಗಳನ್ನು ನಾವು ಹೇಳಬಾರ್ದು. ಬಹಳಷ್ಟು ಅನುಭವಗಳು ಆಕೆ ಇದ್ದದ ಬಗ್ಗೆ, ದೇವತೆಗಳು ಇದ್ದದ ಬಗ್ಗೆ, ಶಾಕಂಬರಿ ದೇವಿ ಇದ್ದದ್ರ ಬಗ್ಗೆ ಬಹಳಷ್ಟು ಅನುಭವಗಳನ್ನು ನಮಗೂ ಕೂಡ ಗಮನಕ್ಕೆ ಬಂದಿದ್ದಾವೆ. ಸಾಕಷ್ಟು ಭಕ್ತಾದಿಗಳು ಕೂಡ ನಮಗೆ ಬಹಳಷ್ಟು ಅನುಭವಗಳನ್ನು ಹೇಳಿದ್ದಾರೆ. ಹೀಗಾಗಿ ಕೆಲವೊಂದು ಏನೋ ಒಂದು ಇಲ್ಲಿ ಕ್ಷೇತ್ರದೊಳಗೆ ಶಕ್ತಿ ಇದೆ ಅಂತ ತಿಳ್ಕೊಂಡು ನಾವು ಹೇಳ್ಬೋದು. ಬಹಳಷ್ಟು ಜನ ಬಂದವರಿಗೆ ನೀವು ಗರ್ಭಗುಡಿಯನ್ನು ಪ್ರವೇಶ ಮಾಡಿದಾಗ ಎಷ್ಟೋ ಜನಗಳಿಗೆ ವೈಬ್ರೇಷನ್ ಆಗಿದೆ.
ಆ ವೈಬ್ರೇಷನ್ ನಮಗೂ ಕೂಡ ಅನುಭವಕ್ಕೆ ಬಂದಿದೆ. ಹೀಗಾಗಿ ಒಂದು ಇಲ್ಲೊಂದು ಏನು ಶಕ್ತಿ ಇದೆ, ಇದಕ್ಕೇ ಇಷ್ಟು ಜನ ಎಲ್ಲ ಬರ್ತಾರೆ. ಇಷ್ಟೆಲ್ಲ ಜನಗಳಿಗೆ ಅವಕ್ಕೆ ತನ್ನ ಏನು ಕಷ್ಟ ಕಾ ಏನೋ ಇದ್ದರೂ ಕೂಡ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಬನಶಂಕರಿಲಿದೆ ಅಂಥೇಳಿ ನಾವು ಹೇಳ್ಬೋದು.
ಇಲ್ಲಿ ನಿತ್ಯ ದಾಸೋಹ ನಡೆಯುತ್ತೆ ಅಲ್ವಾ?
ನಿತ್ಯ ದಾಸೋಹ ಇದೆ.
ಆ, ಏ
ಬಂದಂಥ ಜನಗಳಿಗೆಲ್ಲನೂ ಹನ್ನೆರಡುವರಿಂದ ಬಂದಂಥ ಜನಗಳಿಗೆ ಇಲ್ಲಿ ತನಕ ಇರ್ತಾರೆ ಅವರು. ನಾವು ಮೂರು ಗಂಟೆ ತನ ಅಂದ್ಕೊಂಡಿದ್ದೀವಿ, ಬಟ್ ಮೂರು ಗಂಟೆಗಿಂತನೂ ಹೆಚ್ಚು ಜನ ಇದ್ದರೂ ಸಹಿತ ಅವತ್ತಿನ ಇದ್ದಂಥ ಜನಗಳಿಗೆಲ್ಲ ಊಟ ವ್ಯವಸ್ಥೆನ ನಾವು ಮಾಡೇ ಅವರಿಗೆಲ್ಲ ಸಂತೃಪ್ತಿಯನ್ನು ಮಾಡ್ತಂತ ಹೇಳ್ಬೋದು.
ಈಗ ನೀವೆಲ್ಲ ಇಲ್ಲೇ ನೆಲೆಸಿದ್ದೀರಾ ಅಲ್ವಾ? ಇಲ್ಲಿನ ಇದರಲ್ಲಿ ಒಂದು ವರ್ಷ ಒಬ್ಬೊಬ್ಬರಿಗೆ ಶಿಫ್ಟ್ ಆದಾಗ ನೀವು ಮತ್ತೆ ನಿಮ್ಮ ಊರಿಗೆ ವಾಪಸ್ ಹೋಗೋದಾ?
ಹಾಂ, ನಾವು ಒಂದು ವರ್ಷ ಪರ್ಯಾಯ ವ್ಯವಸ್ಥೆ ಇದ್ದಾಗ ಹನ್ನೆರಡು ತಿಂಗಳು ಇಪ್ಪತ್ನಾಲ್ಕು ದಿವಸ ಪಯ್ಯ ಪರ್ಯಾಯ ವ್ಯವಸ್ಥೆಗಾರ ನಾವು ಇಲ್ಲೇ ಇರಬೇಕು.
ಹ್ಞೂ
ಮುಂದೆ ಒಂದು ಪರ್ಯಾಯ ಮುಗಿದ ಮೇಲೆ ಮ್ಯಾನೇಜ್ಮೆಂಟ್ ಏನಿದೆಯಲ್ಲ, ಆ ಮ್ಯಾನೇಜ್ಮೆಂಟ್ ಎಲ್ಲ ನಮ್ಮ ಟ್ರಸ್ಟ್ ಕಮಿಟಿಯಿಂದ ನಡೀತಾ, ಆ ಟ್ರಸ್ಟ್ನೊಳಗೂ ನಾವೇ ಇರ್ತೀವಿ.
ಹ್ಞೂ
ಹೀಗಾಗಿ ಐದು ವರ್ಷ ನಂತರ ನಾವು ಮ್ಯಾನೇಜ್ಮೆಂಟ್ನಲ್ಲಿ ಹೋಗ್ತೀವಿ. ಒಂದು ವರ್ಷ ಪರ್ಯಾಯದೊಳಗೆ ನಮ್ಮ ಪೂಜೆ ಪುನಸ್ಕಾರಗಳನ್ನು ನಾವು ಕೈಕೊಳ್ತೀವಿ.
ಐದು ವರ್ಷಕ್ಕೆ ಒಂದು ಸರ್ತಿ.
ಐದು ವರ್ಷಕ್ಕೆ ಒಂದು ಸಲ ಬರ್ತದೆ. ಮುಂದೆ ಐದು ವರ್ಷ ನಾವೆಲ್ಲ ಮ್ಯಾನೇಜ್ಮೆಂಟ್ ಮಾಡಬೇಕಾಗ್ತದೆ. ಊಟದ ವ್ಯವಸ್ಥೆ, ರೂಮಿನ ವ್ಯವಸ್ಥೆ, ಹೊರಗಡೆದೆಲ್ಲ ಜಾತ್ರೆ ವ್ಯವಸ್ಥೆ ಎಲ್ಲ ನಾವೇ ಮಾಡಬೇಕು.
ಹಾಂ, ಈ ದಾಸೋಹದ ಮೂಲ ಅಂದರೆ ಭಕ್ತಾದಿಗಳು ಕೊಡೋ ಎಲ್ಲ, ಅಂದರೆ ಅಕ್ಕಿ, ನೈವೇದ್ಯ, ಬೆಲ್ಲ, ಕೊಬ್ಬರಿ ಇದೆಲ್ಲ ಏನು ಅವ್ರು ದಾನ ಕೊಡ್ತಾರೆ, ದೇವಿಗೆ ಏನು ಅರ್ಪಿಸ್ತಾರೆ, ಅದೇ ದಾಸೋಹಕ್ಕೆ ಅಲ್ಲಿ ಹೋಗೋದು.
ನೋಡಿ, ನಮ್ಮ ದೇವಸ್ಥಾನ ನಡೆಯೋದೇ ಭಕ್ತರ ಒಂದು ದೇಣಿಗೆ ಮೇಲೆ. ಯಾರು ಏನು ಕೊಡ್ತಾರಲ್ಲ ಆ ಬಂದಂಥದ್ರ ಮೇಲೇ ನಾವೆಲ್ಲ ನಡೆಸೋದು. ನಾವು ಟ್ರಸ್ಟ್ ಕಮಿಟಿಗೆ ಆದಾಯ ಬಂದಿದ್ರು ಕೂಡ ಅದು ಯಾವುದು ಭಕ್ತರಿಂದ ಬಂದಂಥ ದೇಣಿಗೆ. ಹೀಗಾಗಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಖರ್ಚು ವೆಚ್ಚಗಳನ್ನು ಭಕ್ತರು ಏನು ಕೊಡ್ತಾರೋ ಅದ್ರ ಮೇಲೇ ನಮ್ಮಲ್ಲಿ ನಡೀತದೆಲ್ಲ.
ಹ್ಞೂ ಈಗ ಸುತ್ತಮುತ್ತ ಇಲ್ಲಿರೋ ಊರುಗಳಲ್ಲಿ ಅಂದರೆ ನೀವೆಲ್ಲ ವಾಪಸ್ ಹೋಗಿ ಅಲ್ಲಿ ಎಲ್ಲಿ ವಾಸ ಮಾಡೋದು, ಯಾವ ಊರಲ್ಲಿ?
ನಾವು ಇರ್ತಕ್ಕಂಥದ್ದು ನಮ್ಮ ಅರ್ಚಕರ ಮೂಲ ಊರು ಗ್ರಾ ಗ್ರಾಮ ಚೊಳಚುಗುಡ್ಡ ಅಂತಿದೆ.
ಹಾಂ,
ಈ ಚೊಳಚಗುಡ್ಡ ಗ್ರಾಮ ಪಂಚಾಯತಿ ಒಳಗನ ಬರ್ತದೆ ಇದು ಯಾವುದು ಬನಶಂಕರ ದೇವಸ್ಥಾನ. ನಮ್ಮ ಮೂಲ ಗ್ರಾಮ ಕೂಡ ಚೊಳಚಗುಡ್ಡನೇ. ಬಟ್ ಇನ್ನೂ ಕೂಡ ಭಾಳಷ್ಟು ಜನ ನಾವು ಚೊಳಚಗುಡ್ಡದಲ್ಲಿ ಇರೋರು ಇದ್ದೀವಿ. ಮತ್ತು ಸಮೀಪ ಅವ್ರಿಗೆ ಏನು ಅನುಕೂಲ ಅದ ಇಲ್ಲ, ತೋಟ ಪಟ್ಟೆ ಹೊಲ ಏನಿದೆಲ್ಲ ಅಲ್ಲೂ ಕೂಡ ಅವ್ರಿಗೆ ಜಾಗ ಇದ್ದವ್ರು ಅಲ್ಲೆಲ್ಲ ಮನೆ ಕಟ್ಕೊಂಡು ಇದ್ದಾರೆ, badami ಒಳಗಿದ್ದಾರೆ. ಹಿಂಗಾಗಿ ಅವ್ರವ್ರ ಅನುಕೂಲ ತಕ್ಕಂಗೆ ನಾವು ಸರೌಂಡಿಂಗ್ ಇದೇ ಏರಿಯಾದೊಳಗನೆ ಇದ್ದೀವಿ.
ನಾನು ಕೇಳ್ಪಟ್ಟೆ ಒಂದಷ್ಟು ಜನ ಮೈಸೂರು, ಬೆಂಗಳೂರು ಈ ಥರ ಅವ್ರ ವೃತ್ತಿ ಮೇಲೆ ಹೊರಗಡೆ ಹೋದವರು ಇದ್ದಾರೆ.
ಇದ್ದಾರೆ ಪರ್ಯಾಯದೊಳಗೆ ಇಲ್ಲಿ ಬರ್ತಾರೆ ಬರ್ತಾರೆ.
ಆದರೆ ಅವ್ರು ಒಂದು ವರ್ಷದ ಮಟ್ಟಿಗೆ ಇಲ್ಲಿ ಅವ್ರು ಬಂದಾಗ ಇಲ್ಲಿ.
ಹೀಗಾಗಿ ಅವ್ರ ವೃತ್ತಿಯಿಂದ ಅವರು ಅರಿಸ್ಕೊಂಡು ಹೋದಂಥವ್ರು ಇನ್ನೂ ಕೂಡ ಮುಂಬೈದಲ್ಲಿ, ಬೆಂಗಳೂರಲ್ಲಿ, ಹುಬ್ಬಳ್ಳಿಯಲ್ಲಿ ಎಲ್ಲ ಕಡೆ ಇದ್ದಾರೆ. ಬಟ್ ಪರ್ಯಾಯ ಬಂದಾಗ ಮಾತ್ರ ಎಲ್ಲರೂ ಇಲ್ಲೇ ಬರ್ತಾರೆ ಅವರು.
ಹಾಂ, ಆದರೆ ಅವರ ಕೆಲಸಗಳು ಹೆಂಗೆ ಅವಕಾಶ ಮಾಡಿಕೊಡುತ್ತಾ?
ಹಾಂ, ತಮ್ಮ ಅನುಕೂಲ ಅಂದರೆ ಅವರು ಕೆಲವೊಂದಿಷ್ಟು ಏನು ಮಾಡ್ತಾರೆ ಅಂದ್ರೆ ಐದು ವರ್ಷಗಟ್ಟಲೆ ರಜೆಗಳನ್ನು ಕಾಯ್ಕೊಂಡು ಇಟ್ಕೊಂಡಿರ್ತಾರೆ ಅವರು.
ಹಾಂ
ಆ ಪರ್ಯಾಯ ವ್ಯವಸ್ಥೆ ಒಳಗೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಹಿಂಗಾಗಿ ರಜೆಯನ್ನು ಹಾಕಿ ಅವ್ರು ಇಲ್ಲಿ ಬರ್ತಾರೆ.
ಹಾಂ ಹಾಗಾದರೆ ಬನಶಂಕರಿ ಅಮ್ಮನ ಮಹಿಮೆ ತುಂಬ ದೊಡ್ಡದಿದೆ.
ದೊಡ್ಡದಿದೆ.
ಶತಶತಮಾನಗಳಿಂದ ನಿಮ್ಮ ಪೂರ್ವಜರು ಏನು ನಡೆಸ್ಕೊಂಡ್ ಬಂದಿದ್ದಾರೆ, ಅದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಅದನ್ನು ಸುಮಾರು ಐವತ್ತರವತ್ತು ವರ್ಷದಿಂದ, ಯಾಕೆ ನಮ್ಮ ತಿಳುವಳಿಕೆ ಮಟ್ಟಿಗೆ ಇಪ್ಪತ್ತು ವರ್ಷದಿಂದ ಇಲ್ಲಿ ಜನನೇ ಇರ್ತಿರ್ಲಿಲ್ಲ.
ಹಾಂ
ಆ ಇಪ್ಪತ್ತು ವರ್ಷ ನಂತರ ಈ ಹತ್ತು ಹದಿನೈದು ವರ್ಷಗಳು ಬರ್ತಕ್ಕಂಥ ಜನಗಳ ಸಂಖ್ಯೆ ಹೆಚ್ಚಾಗಿದೆ. ಈ ಐವತ್ತರವತ್ತು ವರ್ಷದ ಹಿಂದೆ ನಮ್ಮ ಪೂರ್ವಜರು ಸಾಯಂಕಾಲ ನಾಲ್ಕು ಗಂಟೆ ಪೂಜೆ ಮಾಡಿಕೊಂಡು ಕೀಲಿ ಹಾಕ್ಕೊಂಡು ಚೋಳಗುಡ ಗ್ರಾಮಕ್ಕೆ ಹೋಗ್ಬಿಡ್ತಿದ್ರಂತೆ.
ಈ ಹತ್ತಿಪ್ಪತ್ತು ವರ್ಷದೊಳಗೆ ಬರ್ತಕ್ಕಂಥ ಜನಗಳು ಭಾಳ ಆಗಿದ್ದಾರೆ. ಯಾಕಂದ್ರೆ ಎಷ್ಟೋ ಜನಕ್ಕೆ ಇನ್ನೂ ಬನಶಂಕರಿನ ನಮ್ಮ ಕುಲದೇವತೆ ಅಂತಕ್ಕಂಥದ್ದು ಇನ್ನೂ ನಿತ್ಯ ಕೂಡ ಬರ್ತಕ್ಕಂಥ ಜನರಿಗೆ ಹೇಳ್ತಿದ್ದಾರೆ. ಹೀಗಾಗಿ ಕುಲದೇವತೆ ಯಾವಾಗ ಯಾವಾಗ ಅವ್ರಿಗೆ ಕಂಡು ಬರ್ತಾ ಅವಾಗ ಬರ್ತಕ್ಕಂಥ ಜನಾದಿಗಳು ಭಕ್ತಾದಿಗಳ ಸಂಖ್ಯೆನೂ ಹೆಚ್ಚಾಗ್ತಾ ಇದೆ.
ಆ, ಕುಲದೇವರು ಅಂತ ಮತ್ತೆ ಇಷ್ಟ ದೇವತೆ ಅಂತನೂ ಆರಾಧಿಸೋರಿದ್ದಾರೆ
ಇಷ್ಟ ದೇವತೆ ಅಂತನೂ ಆರಾಧ್ಯ ದೇವತೆ ಅಂತಲೂ ಬರ್ತಾರೆ. ಎಷ್ಟೋ ಜನಕ್ಕೆ ಇನ್ನೂ ಕುಲದೇವತೆ ಅಂತ ಈಗೀಗ ಯಾರಿಗೆ ಗುರ್ತಾಗಿರ್ತದೆ ಅವರು ಕೂಡ ಬರ್ತಾ ಇದ್ದಾರೆ.
ಜಾಸ್ತಿ.
ಹೀಗಾಗಿ ಬರ್ತಕ್ಕಂಥ ಸಂಖ್ಯೆ ಭಕ್ತರ ಸಂಖ್ಯೆ ನಿತ್ಯ ಪ್ರತಿನಿತ್ಯ ಜಾಸ್ತಿ ಆಗ್ತಾ ಇದೆ.
ತುಂಬ ದೊಡ್ಡ ಮಾಹಿತಿನ ಸಿಕ್ಕಿದೆ ನನಗೆ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೊಂದು ನಮಗೆ ತಪ್ಪು ಕಲ್ಪನೆಗಳಿದ್ವು, ಏನೇನೋ ಊಹಾಪೋಹಗಳಿದ್ವು. ಇವತ್ತೊಂದು ನಿಜವಾದ ಮಾಹಿತಿ ಮತ್ತು ಒಂದು ತೂಕ ಇರುವಂಥ ಮಾಹಿತಿ ಸಿಕ್ತು. ತುಂಬ ಧನ್ಯವಾದ ನಿಮಗೆ. Thank you so much.